ಹಾಸನದಲ್ಲಿ ರೊಚ್ಚಿಗೆದ್ದಿರುವ ಅನ್ನದಾತರು ಡಿಸಿ ಕಚೇರಿ ಮುಂಭಾಗದಲ್ಲಿ ತರಕಾರಿಗಳನ್ನ ಮುಂದಿಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಹಾಸನ ಡಿಸಿ ಸತ್ಯಭಾಮ ಅವರಿಗೆ ತರಕಾರಿಯನ್ನ ಕೊಟ್ಟು ವಿನೂತನ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ರೈತರು. ಎಡಿಸಿ ಪೊಲೀಸ್ ಅಧಿಕಾರಿಗಳಿಗೆ ಉಚಿತವಾಗಿ ತರಕಾರಿ ವಿತರಣೆ ಮಾಡಿದ್ದಾರೆ. ಕಳೆದ ಮೂವತ್ತು ದಿನಗಳಿಂದ ತರಕಾರಿ ಬೆಲೆ ಕುಸಿತ ಆಗ್ತಾ ಇದೆ. ಹೀಗಾಗಿ ರಸ್ತೆಯಲ್ಲೇ ತರಕಾರಿ ಇಟ್ಟು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಮುಖಂಡ ಕಣಗಾಲ್ ಮೂರ್ತಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ. ಹಾಸನದ ಜಿಲ್ಲಾಧಿಕಾರಿ, ಡಿಸಿ, ಎಡಿಸಿ, ಪೊಲೀಸ್ ಇಲಾಖೆ ಹಾಗೆ ಜಿಲ್ಲಾ ಪಂಚಾಯತ್ಗೆ ಉಚಿತವಾಗಿ ತರಕಾರಿಯನ್ನ ಹಂಚಿದ್ದಾರೆ ರೈತರು. ಸತತವಾಗಿ ಕುಸಿತಾ ಇರುವ ತರಕಾರಿಯ ದರ, ಇದನ್ನ ಗಮನ ಹರಿಸ್ತಾ ಇಲ್ಲ ಸ್ಥಳೀಯ ಆಡಳಿತ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ಅನ್ನದಾತರು.
ಸರ್ಕಾರ ಮಾತಾಡ್ಸಕ್ಕೆ ಬಂದಿರೋದು. ನೀವೇ ಸರ್ಕಾರ, ನೀವೇ ಸರ್ಕಾರ ನಮ್ಗೆ ತಾಯಿ, ಇಲ್ಲ ಅಂತ ಅಲ್ಲ.
ಬಿಡಿ ಬಂದು. ಏ, ನೀವು ಅಡ್ಡ ಅಡ್ಡ ಬರ್ತೀರ ಕಣ್ರಿ.
ಒಂದ್ ರೂಪಾಯಿ ಕೆಜಿ ಮೇಡಮ್ ಇದು ರೈತ ಬೆಳೆದಂತ ಬೆಳೆಗೆ ಹೊಟ್ಟೆ ಉರಿತೈತೆ ನಮಗೆ.
ನಿಜವಾದ್ದು. ಹೌದು, ಸ್ಟೋರೇಜ್ ನಮಗೆ ಭಾರಿ ಚೆನ್ನಾಗಿರೋದು. ಮಾರ್ಕೆಟ್ ಅಲ್ಲಿ ನಮಗೆ ಮೋಸ. ಮಾರ್ಕೆಟ್ ಅಲ್ಲಿ ಹೇಳು ಮಂಜು, ಮಾರ್ಕೆಟ್ ಅಲ್ಲಿ ಎಲ್ಲ ಬಾಕ್ಲಾಕಿದ್ದಾರೆ.
ನಾವು ತಂದಂತ ಬೆಲೆ ಮಾಡೋರು ಅವರು ಹತ್ತು ರೂಪಾಯಿ ಕಮಿಷನ್ ತರ್ತಾರೆ, ನೂರಕ್ಕೆ ಹತ್ತು ರೂಪಾಯಿ. ನಾವು ಒಂದ್ ಚೀಲ ರೈತ ಐನೂರು
ಒಂದ್ ಮೀಟಿಂಗ್ ಕರಿ.
ಕರೀರಿ ಮೇಡಮ್.
ಆಯ್ತು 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 ಮೇಡಮ್, ಆಯ್ತು ಆಯ್ತು. ಹೌದು, ಹೌದು, ಅದೇ
ಇಲ್ಲ, ಹೋಬ್ಳಿ ಮಟ್ಟದಲ್ಲಿ.
ಎಲ್ಲ ಇಲ್ಲ ಇಲ್ಲ ಮೇಡಮ್.
ಹಾಸನದಲ್ಲಿ ರೊಚ್ಚಿಗೆದ್ದಿರುವ ಅನ್ನದಾತರು ಡಿಸಿ ಕಚೇರಿ ಮುಂಭಾಗದಲ್ಲಿ ತರಕಾರಿಗಳನ್ನ ಮುಂದಿಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಹಾಸನ ಡಿಸಿ ಸತ್ಯಭಾಮ ಅವರಿಗೆ ತರಕಾರಿಯನ್ನ ಕೊಟ್ಟು ವಿನೂತನ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ರೈತರು. ಎಡಿಸಿ ಪೊಲೀಸ್ ಅಧಿಕಾರಿಗಳಿಗೆ ಉಚಿತವಾಗಿ ತರಕಾರಿ ವಿತರಣೆ ಮಾಡಿದ್ದಾರೆ. ಕಳೆದ ಮೂವತ್ತು ದಿನಗಳಿಂದ ತರಕಾರಿ ಬೆಲೆ ಕುಸಿತ ಆಗ್ತಾ ಇದೆ. ಹೀಗಾಗಿ ರಸ್ತೆಯಲ್ಲೇ ತರಕಾರಿ ಇಟ್ಟು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಮುಖಂಡ ಕಣಗಾಲ್ ಮೂರ್ತಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ. ಹಾಸನದ ಜಿಲ್ಲಾಧಿಕಾರಿ, ಡಿಸಿ, ಎಡಿಸಿ, ಪೊಲೀಸ್ ಇಲಾಖೆ ಹಾಗೆ ಜಿಲ್ಲಾ ಪಂಚಾಯತ್ಗೆ ಉಚಿತವಾಗಿ ತರಕಾರಿಯನ್ನ ಹಂಚಿದ್ದಾರೆ ರೈತರು. ಸತತವಾಗಿ ಕುಸಿತಾ ಇರುವ ತರಕಾರಿಯ ದರ, ಇದನ್ನ ಗಮನ ಹರಿಸ್ತಾ ಇಲ್ಲ ಸ್ಥಳೀಯ ಆಡಳಿತ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ಅನ್ನದಾತರು.
ಸರ್ಕಾರ ಮಾತಾಡ್ಸಕ್ಕೆ ಬಂದಿರೋದು. ನೀವೇ ಸರ್ಕಾರ, ನೀವೇ ಸರ್ಕಾರ ನಮ್ಗೆ ತಾಯಿ, ಇಲ್ಲ ಅಂತ ಅಲ್ಲ.
ಬಿಡಿ ಬಂದು. ಏ, ನೀವು ಅಡ್ಡ ಅಡ್ಡ ಬರ್ತೀರ ಕಣ್ರಿ.
ಇಟ್ಕೊಳ್ಳಿ. ಒಂದು ರೂಪಾಯಿ ಕೆಜಿ ಬೆಳೆದಾರೆ ಇದು. ರೈತ ಬೆಳೆದಂತ ಬೆಳೆಗೆ ಹೊಟ್ಟೆ ಉರಿತೈತೆ ನಮಗೆ.
ನಿಜವಾದ್ದು. ಹೌದು, ಸ್ಟೋರೇಜ್ ಇದ್ದರೆ ನಮಗೆ ಭಾರಿ ಚೆನ್ನಾಗಿರೋದು. ಮಾರ್ಕೆಟ್ ಅಲ್ಲಿ ನಮಗೆ ಮೋಸ. ಮಾರ್ಕೆಟ್ ಅಲ್ಲಿ ಹೇಳು ಮಂಜು, ಮಾರ್ಕೆಟ್ ಅಲ್ಲಿ ಎಲ್ಲ ಬಾಕ್ಲಾಕಿದ್ದಾರೆ.
ಬಾ- ನಾವು ತಂದಂತ ಬೆಲೆ ಮಾಡೋರು ಅವರು ಹತ್ತು ರೂಪಾಯಿ ಕಮಿಷನ್ ತರ್ತಾರೆ, ನೂರಕ್ಕೆ ಹತ್ತು ರೂಪಾಯಿ. ನಾವು ಒಂದ್ ಚೀಲ ರೈತ ಐನೂರು
ಬನ್ನಿ, ಒಂದ್ ಮೀಟಿಂಗ್ ಕರಿ.
ಕರೀರಿ ಮೇಡಮ್.
ಆಯ್ತು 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 ಮೇಡಮ್, ಆಯ್ತು ಆಯ್ತು. ಹೌದು, ಅದೇ ಹಾ
ಇಲ್ಲ, ಹೋಬ್ಳಿ ಮಟ್ಟದಲ್ಲಿ.
ಎಲ್ಲ ಇಲ್ಲ ಇಲ್ಲ ಮೇಡಮ್.
ಹಾಸನದಲ್ಲಿ ರೊಚ್ಚಿಗೆದ್ದಿರುವ ಅನ್ನದಾತರು ಡಿಸಿ ಕಚೇರಿ ಮುಂಭಾಗದಲ್ಲಿ ತರಕಾರಿಗಳನ್ನ ಮುಂದಿಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಹಾಸನ ಡಿಸಿ ಸತ್ಯಭಾಮ ಅವರಿಗೆ ತರಕಾರಿಯನ್ನ ಕೊಟ್ಟು ವಿನೂತನ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ರೈತರು. ಎಡಿಸಿ ಪೊಲೀಸ್ ಅಧಿಕಾರಿಗಳಿಗೆ ಉಚಿತವಾಗಿ ತರಕಾರಿ ವಿತರಣೆ ಮಾಡಿದ್ದಾರೆ. ಕಳೆದ ಮೂವತ್ತು ದಿನಗಳಿಂದ ತರಕಾರಿ ಬೆಲೆ ಕುಸಿತ ಆಗ್ತಾ ಇದೆ. ಹೀಗಾಗಿ ರಸ್ತೆಯಲ್ಲೇ ತರಕಾರಿ ಇಟ್ಟು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಮುಖಂಡ ಕಣಗಾಲ್ ಮೂರ್ತಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ. ಹಾಸನದ ಜಿಲ್ಲಾಧಿಕಾರಿ, ಡಿಸಿ, ಎಡಿಸಿ, ಪೊಲೀಸ್ ಇಲಾಖೆ ಹಾಗೆ ಜಿಲ್ಲಾ ಪಂಚಾಯತ್ಗೆ ಉಚಿತವಾಗಿ ತರಕಾರಿಯನ್ನ ಹಂಚಿದ್ದಾರೆ ರೈತರು. ಸತತವಾಗಿ ಕುಸಿತಾ ಇರುವ ತರಕಾರಿಯ ದರ, ಇದನ್ನ ಗಮನ ಹರಿಸ್ತಾ ಇಲ್ಲ ಸ್ಥಳೀಯ ಆಡಳಿತ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ಅನ್ನದಾತರು.
ಸರ್ಕಾರ ಮಾತಾಡ್ಸಕ್ಕೆ ಬಂದಿರೋದು. ನೀವೇ ಸರ್ಕಾರ, ನೀವೇ ಸರ್ಕಾರ ನಮ್ಗೆ ತಾಯಿ, ಇಲ್ಲ ಅಂತ ಅಲ್ಲ.
ಹಾ, ಬಿಡಿ ಬಂದು. ಏ, ನೀವು ಅಡ್ಡ ಅಡ್ಡ ಬರ್ತೀರ ಕಣ್ರಿ.
ಇಟ್ಕೊಳ್ಳಿ. ಒಂದು ರೂಪಾಯಿ ಕೆಜಿ ಬೆಳೆದಾರೆ ಇದು. ರೈತ ಬೆಳೆದಂತ ಬೆಳೆಗೆ ಹೊಟ್ಟೆ ಉರಿತೈತೆ ನಮಗೆ.
ನಿಜವಾದ್ದು. ಹೌದು, ಸ್ಟೋರೇಜ್ ಇದ್ದರೆ ನಮಗೆ ಭಾರಿ ಚೆನ್ನಾಗಿರೋದು. ಮಾರ್ಕೆಟ್ ಅಲ್ಲಿ ನಮಗೆ ಮೋಸ. ಮಾರ್ಕೆಟ್ ಅಲ್ಲಿ ಹೇಳು ಮಂಜು, ಮಾರ್ಕೆಟ್ ಅಲ್ಲಿ ಎಲ್ಲ ಬಾಕ್ಲಾಕಿದ್ದಾರೆ.
ಬಾ- ನಾವು ತಂದಂತ ಬೆಲೆ ಮಾಡೋರು ಅವರು ಹತ್ತು ರೂಪಾಯಿ ಕಮಿಷನ್ ತರ್ತಾರೆ, ನೂರಕ್ಕೆ ಹತ್ತು ರೂಪಾಯಿ. ನಾವು ಒಂದ್ ಚೀಲ ರೈತ ಐನೂರು
ಬನ್ನಿ, ಒಂದ್ ಮೀಟಿಂಗ್ ಕರಿ.
ಕರೀರಿ ಮೇಡಮ್.
ಆಯ್ತು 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 ಮೇಡಮ್, ಆಯ್ತು ಆಯ್ತು. ಹೌದು, ಅದೇ ಹಾ
ಇಲ್ಲ, ಹೋಬ್ಳಿ ಮಟ್ಟದಲ್ಲಿ.
ಎಲ್ಲ ಇಲ್ಲ ಇಲ್ಲ
ಹಾಸನದಲ್ಲಿ ರೊಚ್ಚಿಗೆದ್ದಿರುವ ಅನ್ನದಾತರು ಡಿಸಿ ಕಚೇರಿ ಮುಂಭಾಗದಲ್ಲಿ ತರಕಾರಿಗಳನ್ನ ಮುಂದಿಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಹಾಸನ ಡಿಸಿ ಸತ್ಯಭಾಮ ಅವರಿಗೆ ತರಕಾರಿಯನ್ನ ಕೊಟ್ಟು ವಿನೂತನ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ರೈತರು. ಎಡಿಸಿ ಪೊಲೀಸ್ ಅಧಿಕಾರಿಗಳಿಗೆ ಉಚಿತವಾಗಿ ತರಕಾರಿ ವಿತರಣೆ ಮಾಡಿದ್ದಾರೆ. ಕಳೆದ ಮೂವತ್ತು ದಿನಗಳಿಂದ ತರಕಾರಿ ಬೆಲೆ ಕುಸಿತ ಆಗ್ತಾ ಇದೆ. ಹೀಗಾಗಿ ರಸ್ತೆಯಲ್ಲೇ ತರಕಾರಿ ಇಟ್ಟು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಮುಖಂಡ ಕಣಗಾಲ್ ಮೂರ್ತಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ. ಹಾಸನದ ಜಿಲ್ಲಾಧಿಕಾರಿ, ಡಿಸಿ, ಎಡಿಸಿ, ಪೊಲೀಸ್ ಇಲಾಖೆ ಹಾಗೆ ಜಿಲ್ಲಾ ಪಂಚಾಯತ್ಗೆ ಉಚಿತವಾಗಿ ತರಕಾರಿಯನ್ನ ಹಂಚಿದ್ದಾರೆ ರೈತರು. ಸತತವಾಗಿ ಕುಸಿತಾ ಇರುವ ತರಕಾರಿಯ ದರ, ಇದನ್ನ ಗಮನ ಹರಿಸ್ತಾ ಇಲ್ಲ ಸ್ಥಳೀಯ ಆಡಳಿತ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ಅನ್ನದಾತರು.
ಸರ್ಕಾರ ಮಾತಾಡ್ಸಕ್ಕೆ ಬಂದಿರೋದು. ನೀವೇ ಸರ್ಕಾರ, ನೀವೇ ಸರ್ಕಾರ ನಮ್ಗೆ ತಾಯಿ, ಇಲ್ಲ ಅಂತ ಅಲ್ಲ.
ಹಾ, ಬಿಡಿ ಬಂದು. ಏ, ನೀವು ಅಡ್ಡ ಅಡ್ಡ ಬರ್ತೀರ ಕಣ್ರಿ.
ಇಟ್ಕೊಳ್ಳಿ, ಒಂದ್ ರೂಪಾಯಿ ಕೆಜಿ ಬೆಳೆದಾರ ಇದು ರೈತ ಬೆಳೆದಂತ ಬೆಳೆಗೆ ಹೊಟ್ಟೆ ಉರಿತೈತೆ ನಮಗೆ.
ನಿಜವಾದ್ದು. ಹೌದು, ಸ್ಟೋರೇಜ್ ಇದ್ದರೆ ನಮಗೆ ಭಾರಿ ಚೆನ್ನಾಗಿರೋದು. ಮಾರ್ಕೆಟ್ ಅಲ್ಲಿ ನಮಗೆ ಮೋಸ. ಮಾರ್ಕೆಟ್ ಅಲ್ಲಿ ಹೇಳು ಮಂಜು, ಮಾರ್ಕೆಟ್ ಅಲ್ಲಿ ಎಲ್ಲ ಬಾಗ್ಲಾಕಿದ್ದಾರೆ.
ನಾವು ತಂದಂತ ಬೆಲೆ ಮಾಡೋರು ಅವರು ಹತ್ತು ರೂಪಾಯಿ ಕಮಿಷನ್ ತರ್ತಾರೆ, ನೂರಕ್ಕೆ ಹತ್ತು ರೂಪಾಯಿ. ನಾವು ಒಂದ್ ಚೀಲ ರೈತ ಐನೂರು
ಬನ್ನಿ, ಒಂದ್ ಮೀಟಿಂಗ್ ಕರೀರಿ.
ಕರೀರಿ ಮೇಡಮ್.
ಆಯ್ತು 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 ಮೇಡಮ್, ಆಯ್ತು ಆಯ್ತು. ಹೌದು, ಹೌದು, ಅದೇ ಸರ್. ಹಾ, ಇಲ್ಲ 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 ಮೇಡಮ್.
ಹಾಸನದಲ್ಲಿ ರೊಚ್ಚಿಗೆದ್ದಿರುವ ಅನ್ನದಾತರು ಡಿಸಿ ಕಚೇರಿ ಮುಂಭಾಗದಲ್ಲಿ ತರಕಾರಿಗಳನ್ನ ಮುಂದಿಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಹಾಸನ ಡಿಸಿ ಸತ್ಯಭಾಮ ಅವರಿಗೆ ತರಕಾರಿಯನ್ನ ಕೊಟ್ಟು ವಿನೂತನ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ರೈತರು. ಎಡಿಸಿ ಪೊಲೀಸ್ ಅಧಿಕಾರಿಗಳಿಗೆ ಉಚಿತವಾಗಿ ತರಕಾರಿ ವಿತರಣೆ ಮಾಡಿದ್ದಾರೆ. ಕಳೆದ ಮೂವತ್ತು ದಿನಗಳಿಂದ ತರಕಾರಿ ಬೆಲೆ ಕುಸಿತ ಆಗ್ತಾ ಇದೆ. ಹೀಗಾಗಿ ರಸ್ತೆಯಲ್ಲೇ ತರಕಾರಿ ಇಟ್ಟು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಮುಖಂಡ ಕಣಗಾಲ್ ಮೂರ್ತಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ. ಹಾಸನದ ಜಿಲ್ಲಾಧಿಕಾರಿ, ಡಿಸಿ, ಎಡಿಸಿ, ಪೊಲೀಸ್ ಇಲಾಖೆ ಹಾಗೆ ಜಿಲ್ಲಾ ಪಂಚಾಯತ್ಗೆ ಉಚಿತವಾಗಿ ತರಕಾರಿಯನ್ನ ಹಂಚಿದ್ದಾರೆ ರೈತರು. ಸತತವಾಗಿ ಕುಸಿತಾ ಇರುವ ತರಕಾರಿಯ ದರ, ಇದನ್ನ ಗಮನ ಹರಿಸ್ತಾ ಇಲ್ಲ ಸ್ಥಳೀಯ ಆಡಳಿತ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ಅನ್ನದಾತರು.
ಸರ್ಕಾರ ಮಾತಾಡ್ಸಕ್ಕೆ ಬಂದಿರೋದು. ನೀವೇ ಸರ್ಕಾರ, ನೀವೇ ಸರ್ಕಾರ ನಮ್ಗೆ ತಾಯಿ, ಇಲ್ಲ ಅಂತ ಅಲ್ಲ.
ಹಾ, ಬಿಡಿ ಬಂದು. ಏ, ನೀವು ಅಡ್ಡ ಅಡ್ಡ ಬರ್ತೀರ ಕಣ್ರಿ.
ಇಟ್ಕೊಳ್ಳಿ, ಹಿಡ್ಕೊಳ್ಳಿ. ಒಂದ್ ರೂಪಾಯಿ ಕೆಜಿ ಬೇಡ ಇದು. ರೈತ ಬೆಳೆದಂತ ಬೆಳೆಗೆ ಹೊಟ್ಟೆಲ್ಲ ಉರಿತೈತೆ ನಮಗೆ.
ನಿಜವಾದ್ದು. ಹೌದು, ಸ್ಟೋರೇಜ್ ನಮಗೆ ಭಾರಿ ಚೆನ್ನಾಗಿರೋದು. ಮಾರ್ಕೆಟ್ ಅಲ್ಲಿ ನಮಗೆ ಮೋಸ. ಮಾರ್ಕೆಟ್ ಅಲ್ಲಿ ಹೇಳು ಮಂಜು, ಮಾರ್ಕೆಟ್ ಅಲ್ಲಿ ಎಲ್ಲ ಬಾಕ್ಲಾಕಿದ್ದಾರೆ.
ಬಾ ನಾವು ತಂದಂತ ಬೆಲೆ ಮಾಡೋರು ಅವರು ಹತ್ತು ರೂಪಾಯಿ ಕಮಿಷನ್ ತರ್ತಾರೆ, ನೂರಕ್ಕೆ ಹತ್ತು ರೂಪಾಯಿ. ನಾವು ಒಂದ್ ಚೀಲ ರೈತ ಐನೂರು
ಬನ್ನಿ ಸರ್, ಒಂದ್ ಮೀಟಿಂಗ್ ಕರಿ.
ಕರೀರಿ ಮೇಡಮ್.
ಆಯ್ತು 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 ಮೇಡಮ್, ಆಯ್ತು ಆಯ್ತು. ಹೌದು ಹೌದು, ಅದೇ ಸರ್. ಹಾ
ಇಲ್ಲ, ಹೋಬ್ಳಿ ಮಟ್ಟದಲ್ಲಿ.
ಎಲ್ಲ ಇಲ್ಲ ಇಲ್ಲ ಮೇಡಮ್.
ಹಾಸನದಲ್ಲಿ ರೊಚ್ಚಿಗೆದ್ದಿರುವ ಅನ್ನದಾತರು ಡಿಸಿ ಕಚೇರಿ ಮುಂಭಾಗದಲ್ಲಿ ತರಕಾರಿಗಳನ್ನ ಮುಂದಿಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಹಾಸನ ಡಿಸಿ ಸತ್ಯಭಾಮ ಅವರಿಗೆ ತರಕಾರಿಯನ್ನ ಕೊಟ್ಟು ವಿನೂತನ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ ಆ ಭಾಗದ ರೈತರು. ಎಡಿಸಿ ಪೊಲೀಸ್ ಅಧಿಕಾರಿಗಳಿಗೆ ಉಚಿತವಾಗಿ ತರಕಾರಿ ವಿತರಣೆ.